ಮಿರ್ಲೆ ಪಿ ಡಿ ಓ ಸಂದೀಪ್ ಅವರ ಅಮಾನತಿಗೆ ಒತ್ತಾಯ. ಸದಸ್ಯರು ಮುಖಂಡರಿಂದ ನಡು ರಸ್ತೆಯಲ್ಲಿ ಪ್ರತಿಭಟನಾ ಪತ್ರಿಕಾಗೋಷ್ಠಿ.
ಈ ಮಿರ್ಲೆ ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ ಆಗದೆ. ಅಲ್ಲಿರೋ ಅಧ್ಯಕ್ಷ ಬಾಲು.
ಅಧ್ಯಕ್ಷ ಹೆಸರು ಹೇಳಿ.
ಮಿರ್- ಮಿರ್ಲೆ ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ. ಅಲ್ಲಿರೋರೆಲ್ಲ ಭ್ರಷ್ಟಾಚಾರಿಗಳು. ಏನ್ ತಿಂದಿರ್ ಬಂದಿರೋರು, ಅನ್ನ ತಿಂದ್ ಬಂದಿಲ್ಲ ಅವರು. ರೈತರು ಅಂದ್ರೆ ಏನ್ರಿ? ಯಾಕೆ ಪಂಚಾಯತಿ ಅವ್ರ ಅಪ್ಪಂದ ಪಂಚಾಯತ್?
ಹೌದು, ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ವಾರಗಳಿಂದ ದಿನೇ ದಿನೇ ಮಿರ್ಲೆ ಪಿ ಡಿ ಓ ಸಂದೀಪ್ ಅವರ ಮೇಲೆ ಪಂಚಾಯಿತಿಯ ಕೆಲವು ಸದಸ್ಯರು ಹಾಗೂ ಮುಖಂಡರಿಂದ ಅನೇಕ ಆರೋಪ ಕೇಳಿಬರುತ್ತಿದೆ. ಲಂಚ ಕೇಳುವುದು, ಈ ಸುತ್ತು ಮಾಡುತ್ತಿಲ್ಲ, ಸಾರ್ವಜನಿಕರಿಗೆ ಸ್ಪಂದಿಸುತ್ತಿಲ್ಲ ಎಂದು ಕೆಲವು ಸದಸ್ಯರು ಮುಖಂಡರು ಮಿರ್ಲೆ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಪಿಡಿಒ ಅಮಾನತಿಗೆ ಒತ್ತಾಯಿಸಿದರು. ಸದಸ್ಯರಾದ ಅಣ್ಣಯ್ಯ, ರೂಪಾ, ಸಿಂಧು, ಆನಂದ್, ಬಸಂತ್, ರಾಜು, ಹರೀಶ್, ರಾಘು, ಸುಶೀಲಾ, ಸುಂಟಿ ಮಂಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಸಾಮಾನ್ಯ ಸಭೆ ಕರೆದಾದಾಗ ನಾವು ನಾಲ್ಕು ತಿಂಗಳಾಗಿತ್ತು ಮೀಟಿಂಗ್ ಆಗಿ. ಸಾಮಾನ್ಯ ಸ ತುರ್ತು ಸಭೆ ಕರಿತಾ ಇದ್ರು. ನಾವು ತುರ್ತು ಸಭೆ ಕರಿಬೇಡಿ, ಸಾಮಾನ್ಯ ಸಭೆ ಕರೀರಿ. ನಾಲ್ಕು ತಿಂಗಳಿಂದ ಸ- ಸಾಮಾನ್ಯ ಸಭೆ ಕರೆದೇ ಇಲ್ವಲ್ಲ. ಸಾಮಾನ್ಯ ಸಭೆ ಕರೆದಾದ್ಮೇಲೆ ಇಪ್ಪತ್ನಾಲ್ಕಕ್ಕೆ ಸಭೆ ಸಾಮಾನ್ಯ ಸಭೆ ಕರೆದಿದ್ರು. ಸಾಮಾನ್ಯ ಸಭೆ ಕರೆಯುವಾಗ ಬ- ಒಳ ಒಳ ಎಲ್ಲ ಹೋಗಿ ಒಳಗೆ ಕುಂತ್ಕೊಂಡ್ಮೇಲೆ ನಿಮ್ಮ ಮೊಬೈಲ್ಗಳನ್ನು ಕೊಡಿ ನಮ್ಗೆ, ಸ್ವಿಚ್ ಆಫ್ ಮಾಡಿ ನಮ್ಮ ಕೈ ಕೊಡಿ ಅಂದ್ರು. ಯಾತಕ್ಕೆ ಕೊಡ್ಬೇಕು ನಿಮ್ಮ ಕೈಗೆ ಮೊಬೈಲ್ಗಳ ಅಂತಂದ್ರು. ನೀವು ಯಾಕೆ ಕರೆಯಲ್ಲಿ ನಮ್ಮ ಮೊಬೈಲ್ ಸ್ವಿಚ್ ಆಫ್ ಕೊಟ್ಟು ನಮ್ಮ ಕೈ ಕೊಡೋದಂತ ನಾವು ಮೀಟಿಂಗ್ ಇದು ಮಾಡಿಕ್ಕಿಲ್ಲ ಅಂದ್ರು. ಹಂಗಾದ್ಮೇಲೆ ಯಾಕೆ ಹಂಗೆ ಕಾನೂನು ಇದ್ರೆ ಕೊಡಿ, ನಿಮ್ಗೆ ಏನಾರ ಕಾನೂನು ಇದ್ರೆ ನಮ್ಗೆ ಕೊಡಿ, ನಾವು ಕೊಡ್ತೀವಿ ಅಂತಂದ್ರು. ಕಾನೂನಿಲ್ಲ, ನಾವು ಕೊಟ್ರೆ ಮೊಬೈಲ್ ಮಾಡೋದು ಅಂದ್ರು. ಹಂಗಾದ್ಮೇಲೆ ಸಿ- ನಾವು ಯಾಕೆ ಕೊಡಕ್ಕಿಲ್ಲ ಅಂತ ಇದ್ ಮಾಡ್ದು. ಆದಾದ್ಮೇಲೆ ಉಪಾಧ್ಯಕ್ಷರು, ಅವರು ಉಪಾಧ್ಯಕ್ಷರು ಶ- ನೇತ್ರಾವತಿ ಅಂತ, ನೇತ್ರ ಅಂತ ಅವರು ಕೊಟ್ಟಾಗಂತ ಮೀಟಿಂಗ್ ಮಾಡಿಕ ಅವರು ಇನ್ಚಾರ್ಜ್ ವಹಿಸಿದ್ರು. ಅವರ ಬಾಲು ಅಧ್ಯಕ್ಷರಿಗೆ ಅವರ ಚಿಕ್ಕವತಿರೋದ್ರಿಂದ ಉಪಾಧ್ಯಕ್ಷರಿಗೆ ಇನ್ಚಾರ್ಜ್ ವಹಿಸ್ಬಿಟ್ಟು ಹೋದ್ರಿಂದ ಅವರು ನಾವು ಕೊಡಗಂಟ, ನಿಮ್ಮ ಮೊಬೈಲ್ ಕೊಡಗಂಟ ನಾವು ಚಾರ್ಜ್ ನಾವು ಮೊಬೈಲ್ ಕೈದು ಮಾಡಿಕ್ಕಿಲ್ಲ ಅಂದ್ರು. ಹಂಗೆ ಮಾತುಕತೆ ನಡೆದು ನಡೆದು ಇದ ರದ್ದು ಮಾಡಿದ್ರು. ಅದ ಮೀಟಿಂಗ್ ರದ್ದು ಮಾಡಿದ್ರು. ಮೀಟಿಂಗ್ ರದ್ದಾದ್ಮೇಲೆ ಸುಮಾರು ತಿರ್ಗಾ ಮೂರು ಗಂಟೆ ಮೇಲೆ ತಿರ್ಗಾ ಸೇರ್ಕೊಂಡ್ರು. ತಿರ್ಗಾ ಸೇರ್ಕೊಂಡ್ಮೇಲೆ ಮಾ- ಮಾತಾಡ್ತಾ ಮಾತಾಡ್ತಾ ಮೀಟಿಂಗ್ ಆದ್ಮೇಲೆ ನಾವೆಲ್ಲ ಲೆಕ್ಕಾಚಾರ ಕೇಳ್ತಾ ಇದ್ದೋ. ನಾವು ಲೆಕ್ಕಾಚಾರ ಕೇಳುವಾಗ ಆ ಯಾತಕ್ಕೆ ಇಷ್ಟಿಷ್ಟು ಖರ್ಚಾಯ್ತು, ಯಾಕೆ ಇಷ್ಟಿಷ್ಟು ಖರ್ಚಾಯ್ತು ಅಂತಂದಾಗ, ಯಾಕೆ ಖರ್ಚಾಯ್ತು ಅಂದ್ರೆ ನಿಮ್ ಕೌನ್ಸಿಲರ್ ಒಬ್ಬ ಕೌನ್ಸಿಲರ್ ಹೋಗಿ ಎಷ್ಟು ಹಣ ಕೊಟ್ಟಿನಿ, ಎಷ್ಟು ಬ್ಲಾಕ್ ಮೇಲ್ ಮಾಡಿ ದುಡ್ಡು ಇಸ್ಕೊಂಡವ್ರೆ, ಎಷ್ಟು ಕೊಟ್ಟಿದ್ದೀನಿ ನಾನು, ಅದೆಲ್ಲ ಮುಚ್ಚಕೇನು? ಅವ್ರು ಯಾಕೆ ಕೊಟ್ರಿ? ನೀವೇ ಕರೆಕ್ಟ್ ಆಗಿದ್ಮೇಲೆ ಯಾಕೆ ಕೊಟ್ರಿ ಅವ್ರಿಗೆ? ನೀವು ಕರೆಕ್ಟ್ ಆಗಿದ್ಮೇಲೆ ಕೌನ್ಸಿಲರ್ಗೆ ಯಾಕೆ? ಈಗ ನಮ್ಮ ಕೌನ್ಸಿಲರ್ ಅದಾದ್ಮೇಲೆ ಕೊಟ್ಟಾದ್ಮೇಲೆ ಎಷ್ಟು ಮೀಟಿಂಗ್ ಇರಿದವು, ನೀವು ಯಾಕೆ ಹೇಳಿಲ್ಲ, ಇದ ಯಾಕೆ ಕೊಟ್ರಿ ಅಂದ್ರು. ನಾವು ಲೋಕಾಯುಕ್ತರಿಗೆ ಹೋಗ್ತೀವಿ ಅಂತಾರೆ, ಸಿ ಒ ತಕೊಯ್ತೀವಿ ಅಂತಾರೆ. ಅದೆಲ್ಲ ನಾವು ಇದ್ ಮಾಡಬೇಡ್ವಾ? ನಿಮ್ಗೆ ಇದ್ ಮಾಡಕ್ಕೆ ನಿಮ್ಮ ಎಲ್ಲಾರು ಮುಚ್ಚಬೇಡವಾ? ಏನ್ ನಮ್ಗೆ ಏನ್ ನಿಮ್ಗೆ ಕೊಟ್ಟಿದ್ರೆ ಅದು ಏನ್ ಬಿಡಿ ಮುಚ್ಚಕ್ಕೆ ನೀವು.
ಗ್ರಾಮ ಪಂಚಾಯತಿಲಿ ಸದಸ್ಯ ಗ್ರಾಮ ಪಂಚಾಯತಿಲಿ ಸದಸ್ಯೆಯಾಗಿರೋದು. ಆ ಮೀಟಿಂಗ್ ದಿನ ಬಂದ್ವಿ. ಬ- ಯಾವಾಗ್ಲೂ ಕರೆಕ್ಟಾಗಿ ಮೀಟಿಂಗ್ ದಿನ ಪ್ರತಿ ಮೀಟಿಂಗ್ ಅಲ್ಲೂ ನಮ್ಗೆ ಕರೆಕ್ಟಾಗಿ ಜಮಾ ಖರ್ಚು ಕೊಡ್ತಿರ್ಲಿಲ್ಲ. ಏನಾದ್ರು ಒಂದ್ ಜಗಳ ತೆಗಿಯೋರು.
ಆ, ಬರೀ ಈ ಸತ್ತುಗಳ ಬಗ್ಗೆ ಓದ್ಬಿಡೋರು, ಮೀಟಿಂಗ್ ಮುಗೀತು ಬಿಡಿ ಇನ್ನೇನು ಅಂತ ಹೇಳೋರು. ನಾವು ಎಲ್ಲ ಕರೆಕ್ಟ್ ಆಗಿದ್ರೆ ಸಾರ್ವಜನಿಕರಿಗೆ ತೊಂದ್ರೆ ಕೊಡ್ಬೇಡಿ, ಅವ್ರು ಏನ್ ಹೇಳ್ತಾರೆ ಅದನ್ನ ಮಾಡ್ಕೊಡಿ, ರೆಕಾರ್ಡ್ಸ್ ಕರೆಕ್ಟ್ ಆಗಿದ್ಮೇಲೆ ಯಾಕೆ ತೊಂದ್ರೆ, ನಮ್ದೇನು ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ವಿ. ಸರಿ ಅಂದ್ಬಿಟ್ಟು ಸುಮ್ನೆ ಇರೋರು. ಆ ಮ- ಈ ಸಭೆಯಲ್ಲಿ ಮಾತ್ರ ತುಂಬಾ ಗಲಾಟೆ ಮಾಡಿದ್ರು ನಮ್ಮ ಮೇಲೂನುವೆ. ಆಮೇಲೆ ಯಾ- ನಾವು ಸರಿ ಇರಿ, ಎಲ್ಲಿಗೆ ಹೋಯ್ತೀರಿ, ನಮ್ಗೆ ಕರೆಕ್ಟ್ ಆಗಿ ಲೆಕ್ಕ ಕೊಡಿ, ಮೀಟಿಂಗ್ ಮುಗಿಸ್ಬಿಟ್ಟು ಮನೆಗ್ ಹೋಗಿ ಅನ್ಬಿಟ್ಟು ನಾನೇ ಕೇಳ್ದೆ. ನೀವು ಇದಕ್ಕಿದ್ದಂಗೆನೆ ಈ ತರ ಹೋಯ್ತಾ ಇದೀರಲ್ಲ, ಪಂಚಾಯತಿನೇ ಬಿಟ್ಬಿಟ್ಟು ಈಚೆ ಬಂದಿದ್ದೀರಲ್ಲ, ಹೋಗಕ್ ಕುಡ್ದು ಅಂದ್ಬಿಟ್ಟು ಒಳಗಡೆ ಕಳಿಸ್ದೆ. ಈ ರೀತಿ ಮಾತಾಡ್ತಿದ್ದೀರಲ್ಲ, ಯಾಕೆ ಆ- ಆ ರೀತಿ ಮಾತಾಡೋದು ಅಂತ ಅಂದ್ಬಿಟ್ಟು ನನ್ನನ್ನೇ ಬೈಕೊಂಡು ಒಳಗಡೆ ಹೋದ್ರು. ಮತ್ತೆ ಒಳಗಡೆ ಹೋಗ್ಬಿಟ್ಟು ಸರಿ ಬನ್ನಿ ಮೀಟಿಂಗ್ ಐತೆ ಹೋಗ್ಬೇಡಿ ಮೂರ್ ಗಂಟೆಗೆ ಅಂತ ಅಂದ್ರು. ಮೂರ್ ಗಂಟೆಗೆ ಕೂತ್ಕೊಂಡ್ವಿ, ಆಗ್ಲಿ ಬಿಡು ಮೂರ್ ಗಂಟೆಗೆ ಮಾಡ್ಲಿ ಅಂತ. ಆಗ್ಲೂ ನಮ್ಗೇನು ಕರೆಕ್ಟ್ ಆಗಿ ಏನು ಕೊಡ್ಲಿಲ್ಲ. ಒಂದ್ ಬುಕ್ನು ಫೈಲ್ ಸಹ ನಮ್ ಕೈ ಕೊಡ್ಲಿಲ್ಲ ಅವ್ರು ನೋಡಕ್ಕೆ. ಒಂದ್ ನಾಲ್ಕ್ ಪೇಜ್ ತೆಗೆದ್ಬಿಟ್ಟು ಹ್ಮ್, ಮುಗೀತು ಮೀಟಿಂಗು, ಇದು ಮುಗೀತಾ, ಸರಿ ಹೆಬ್ಬೆಟ್ ಕೊಟ್ಬಿಡಿ ಎಲ್ಲಾರು ಅಂದ್ರು. ನಾನಂತೂ ಹೆಬ್ಬೆಟ್ ಕೊಡಲ್ಲ, ನಾನು ಯಾರು ಕೊಟ್ಕೊಳ್ಳಿ, ನಾ ಕೊಡಲ್ಲ, ನಾನು ಕರೆಕ್ಟ್ ಲೆಕ್ಕ ಬೇಕು ಅಂತ ಹೇಳ್ದೆ. ನಮ್ಗೆ ಯಾರು ಬೇಡ, ಒಂದ್ ಇನ್ನೊಂದಿಬ್ರು ಕೊಟ್ರೆ ಸಾಕು ನಾವು ಬಿಲ್ ಹಾಕೊಳ್ಳಿಕ್ಕೆ ಅಂತ ಹೇಳಿದ್ರು ಅವ್ರು. ಆ ಇದ್ ಮಾಡ್ಕೊಂಡು ಅವ್ರು ಬಿಲ್ ಮಾಡ್ಕೊಂಡವ್ರೆ. ಈಗ ಅವ್ರು ಮಾಡಿರೋದೆಲ್ಲ ಸುಳ್ಳು ಬಿಲ್ಗಳು ಪ್ರತಿಯೊಂದು ಮಾಡಿರೋದೀಗ. ಅದ್ರಲ್ಲಿ ಕರೆಕ್ಟ್ ಆಗಿ ಯಾವ್ದನ್ನು ಅವ್ರು ಖರ್ಚು ಮಾಡಿಲ್ಲ ಇದುವರ್ಗುನು.
ಹೋದೋ ಎಲ್ರುವೆ ಎಲ್ರು ಹೋದಾಗ ಹಿಂಗ್ ಹಿಂಗ್ ಮೊದ್ಲು ನಾವು ಕೇಳ್ದೋ ಜಮಾ ಖರ್ಚು ಕೊಡಿ, ವ- ಪ್ರತಿ ಮೀಟಿಂಗ್ ದಿನ ಎಲ್ಲರಿಗೂ ಒಂದೊಂದು ಜಮಾ ಖರ್ಚು ಜೆರಾಕ್ಸ್ ಹಾಕಿ ಕೊಡ್ತಿದ್ರು. ಅದೇ ತರ ಈ ಸಲನು ಕೇಳ್ದೋ ಜಮಾ ಖರ್ಚು ಕೊಡಿ ಸರ್ ಮೊದ್ಲು ಅಂತ. ಅವ್ರ ಹಂಗ ಅಂದಿದ್ಕೆ ಏನಂದ್ರು ಅಂದ್ರೆ, ಮೊದ್ಲು ನೀವೆಲ್ಲವ ಫೋಟೋ ತೆಗಿತೀರಿ, ವಿಡಿಯೋ ಮಾಡ್ತೀರಿ, ಫೋಟೋ ತೆಗ್ದಿ ಅಲ್ಲೇ ಊರ್ಗೆ ಬಿಟ್ಟಿರ್ತೀರಿ ಅಂತ ಹೇಳಿದ್ರು. ಆಮೇಲೆ ಫೋನ್ ಕೊಡಿ ಸ್ವಿಚ್ ಆಫ್ ಮಾಡ್ಬಿಟ್ಟು ಎಲ್ಲ ಇಲ್ಲಿ ಇಡಿ ಅಂತ ಹೇಳಿದ್ರು. ಹಂಗ್ ಇಡಕ್ಕಿಲ್ಲ ಸರ್, ಹಂಗ್ ಕಾನೂನ್ ಇದ್ರೆ ಬೇಕಾದ್ರೆ ಕೊಡ್ತೀವಿ, ನೀವ್ ತಪ್ಪು ಮಾಡಿಲ್ಲ ಅಂದ್ರೆ ನಾವ್ಯಾಕೆ ನೀವ್ಯಾಕೆ ಹೆದ್ರ್ಕೋಬೇಕು, ವಿಡಿಯೋನಾರು ಮಾಡ್ಬಿಡ್ಲಿ ಇಲ್ಲ ಫೋಟೋನಾರು ತೆಗ್ದ್ ಕಳಿಸ್ಲಿ ಅಂತ ಎಲ್ಲ ಕೇಳ್ದೋ. ಕೇಳ್ದಾಗ ಹಂಗ ಹಾಕಿಲ್ಲ, ನೀವ್ ಮಾಡಿದ್ರೆ ಮಾತ್ರ ಮೀಟಿಂಗ್ ಶುರು ಮಾಡ್ತೀನಿ, ಇಲ್ಲಾಂದ್ರೆ ಮೀಟಿಂಗ್ ಶುರು ಮಾಡಕ್ಕಿಲ್ಲ, ಆ, ಅಧ್ಯಕ್ಷರು ನೀವು ಇಲ್ಲ ಅಂತ ಹೇಳಿದ್ರು. ಸರ್ ಮತ್ತೆ ಮೀಟಿಂಗ್ ಇನ್ಯಾವಾಗ ಇಡ್ತೀರಿ ಅಂತ ಕೇಳೋದಕ್ಕೆ ನಾಲ್ಕ್ ಗಂಟೆಯಿಂದ ಅಂತ ಹೇಳಿದ್ರು. ನಾಲ್ಕ್ ಗಂಟೆಯಿಂದ ಹಿಂಗ್ ಇಡ್ತಾರಲ್ಲ, ಫೋನ್ ಕೇಳಿದ್ರಲ್ಲ ನಮ್ನ, ನಾವ್ ಕೊಡಕ್ಕಿಲ್ಲ ಫೋನ ಅನ್ಬಿಟ್ಟು ನಾವೆಲ್ಲ ಕೆಳಗಡೆ ಬಂದು ತಿರ್ಗಾ ನಾವು ಬೇರೆ ಪ್ರೆಸ್ ಮೀಟ್ ಮಾಡ್ದೋ. ಮಾಡಾದ್ಮೇಲೆ ನಾಲ್ಕ್ ಗಂಟೆಗೆ ಮೀಟಿಂಗು ಅಂತ ಹೇಳಿದ್ರು, ತಿರ್ಗಾ ಮೂರ್ ಗಂಟೆಗೆ ಶುರು ಮಾಡಿದ್ರು. ಮೂರ್ ಗಂಟೆಗೆ ಶುರು ಮಾಡಿದಾಗ ಹಿಂಗೆ ಎಲ್ಲಾನು ಹೋಗಿ ಕೇಳ್ದೋ, ಜಮಾ ಖರ್ಚನ್ನ ಓದ್ವಿ. ಆವಾಗ್ಲೂ ಕೇಳ್ದೋ, ಸರ್ ನಾವ್ ಯಾರು ತಂಬ್ ಕೊಡಕ್ಕಿಲ್ಲ, ನೀವು ಜಮಾ ಖರ್ಚು ಕೊಟ್ರೆ ಮಾತ್ರ ನಾವ್ ಕೊಡೋದು ಅಂತ ಕೇಳೋದಕ್ಕೆ ಇನ್ನು ಶುರು ಮಾಡ್ಲಿಲ್ಲ ಮೀಟಿಂಗ್. ಆಗ ಇಲ್ಲ ನಾವು ರೆಕಾರ್ಡ್ ಏನೇನ್ ಖರ್ಚಾಗೈತೆ ಅದೆಲ್ಲಾನು ಓದ್ತೀವಿ, ಓದ್ಮೇಲೆ ನೀವು ತಂಬ್ ಕೊಡಿ ಅಂತ ಹೇಳಿದ್ರು. ಆ ಎಲ್ಲಾನು ಓದಿದ್ರು ಇಷ್ಟಿಷ್ಟು ಇಷ್ಟಿಷ್ಟು ಅಂತ. ನಾವ್ ಯಾರ್ ನಾವ್ ಕೊಡ್ಲಿಲ್ಲ, ಒಂದ್ ಒಂದ್ ಮೂರ್ ಜನ ಕೊಡ್ಲಿಲ್ಲ, ಇನ್ ಬಾಕಿಯವ್ರು ಕೊಟ್ರು. ಆಗ ಮೀಟಿಂಗ್ ಅಲ್ಲಿ ಹರೀಶನ್ಗೆ ಹೇಳಿದ್ರು, ಹಿಂಗ್ ಹಿಂಗೆ ನಮ್ಗೆ ದುಡ್ಡು ಕೇಳ್ತಾರೆ, ಒಂದ್ಸತಿ ನಲ್ವತ್ ಸಾವಿರ ದುಡ್ಡು ಇಸ್ಕೊಂಡ್ರು, ಈಗ್ಲೂ ಯಾರೋ ಒಬ್ರು ಒಂದ್ ಲಕ್ಷ ಕೇಳ್ತಾರೆ, ಹೆಸರು ಹೇಳ್ನಿಲ್ಲ, ಯಾರೋ ಒಬ್ರು ಒಂದ್ ಲಕ್ಷ ಕೇಳ್ತಾವ್ರೆ ಅಂತ ಅಂದ್ರು. ಹಂಗ ಅಂದಾಗ ನೀವ್ ತಪ್ಪು ಮಾಡಿಲ್ಲ ಅಂದ್ಮೇಲೆ ನೀವ್ ಯಾಕೆ ಹೆದ್ರ್ಕೋಬೇಕು, ಲೋಕಾಯುಕ್ತರು ಕೊಟ್ರೆ, ತಪ್ಪು ಮಾಡಿದ್ರೆ ಎದ್ರುಕೊಳ್ಳಿ, ಲಂಚ ನಮ್ಗೆ ಹೇಳಿರೋ ನೀವ್ ಕೊಡೋನಾಗ ಅಂತ ಹೇಳ್ದು. ಹಂಗ ಅನ್ನೋದ್ಕೆ ಇಲ್ಲ ಹಂಗ ಹಾಕಿಲ್ಲ ಮೇಡಮ್ ಅವ್ರೆ, ಈ ಸುಶೀಲಮ್ಮ ಅವ್ರ ಹೆಸರನ್ನೇ ಹೇಳಿದ್ರು, ಸುಶೀಲಮ್ಮ ಅವರು ಫೋಟೋ ತಗ್ ಕಳಿಸ್ತಾರೆ, ವಿಡಿಯೋ ಬಿಡ್ತಾರೆ, ಅದಕ್ಕೆ ನಾವೇನು ಹಂಗ ಆ ತರ ಮಾಡ್ತಾ ಇಲ್ಲ ಅಂತ ಇವ್ರ ಹೆಸರನ್ನೇ ಹೇಳಿದ್ರು. ಹಂಗಾದ್ಮೇಲೆ ಹರಿಸಣ್ಣನು ಹೇಳಿದ್ರು, ಹಿಂಗ್ ಹಿಂಗೆ ಅವ್ನ್ ಬಂದಿದ್ರೆ ಇವತ್ತು ಕೋಲ್ಡ್ ಪಟ್ಟಿ ಹಿಡ್ದು ಕೇಳಿನಿ ನಾನು, ಅದಕ್ಕೋಸ್ಕರನೇ ಅಂತ ಹೇಳಿದ್ರು. ಇನ್ ನಾವ್ ಅಷ್ಟೇ ನಾವ್ ತಂಬ್ಕೊಡ್ಲಿಲ್ಲ, ಎಲ್ಲರೂ ತಂಬ್ಕೊಡಿ ಅಂದ್ರು, ನಾವ್ ಬಂದ್ಬಿಟ್ಟು ಹಿಂಗೆ.
ಆದ್ಮೇಲೆ ಮೂರ್ ಗಂಟೆಗೆ ಏನಕ್ಕೆ ಮೀಟಿಂಗ್ ಮಾಡಿಸ್ತು ಅಂತ ನಾವ್ ತಂದ್ಕೊಟ್ಟು ಅಂದ್ರೆ, ಸ- ಈ ಸತ್ಗಳು ಅಳತೆಗಳು ಯಾವ್ದು ಸರಿಯಾಗಿ ಮಾಡ್ತಿರ್ಲಿಲ್ಲ, ಮೀಟಿಂಗ್ ಆದ್ರೇನೆ ಮಾಡೋದು ಅಂತ ಹೇಳಿದ್ರಲ್ವಾ. ನಮ್ಮಿಂದ ಜನಕ್ ತೊಂದ್ರೆ ಆಗ್ಬಾರ್ದು ಅಂತ ಹೆಬ್ಬೆಟ್ ಕೊಟ್ಟಿದ್ದು, ಮೀಟಿಂಗ್ ಆಗಿದ್ದು ನಿಜ ಸರ್. ಇವರು ಒಂದ್ ವರ್ಷ ಒಂದೂವರೆ ವರ್ಷದಿಂದ ಆಗ ಈ ಸತ್ ಮಾಡಕ್ಕೆ ಯಾವುದೇ ಈ ಸತ್ ತೋರ್ಸಿದ್ರು ಸರಿಯಾಗಿದ್ರೆ, ಕಾನೂನು ಕರೆಕ್ಟ್ ಆಗಿ ಇದ್ದಿದ್ರೆ ಮಾಡಿ ಸರ್ ಅಂತ ಹೇಳಿದ್ ನಿಜ. ಇವ್ರು ಒಳ್ಳೊಳಗೆ ಮಾಡ್ಕೊಂಡು ಮೊಬೈಲ್ ಅಲ್ಲಿ ಇಷ್ಟಿಷ್ಟು ಹಗರಣಗಳು ಮಾಡ್ಕೊಂಡು ದುಡ್ಡು ಇಸ್ಕೊಂಡು ಜನಗಳ ತಾವು ಮಾಡ್ತಾರೆ ಅಂತ ನಮ್ಗೆ ಖಂಡಿತವಾಗ್ಲೂ ಗೊತ್ತಿಲ್ಲ ಸರ್. ಪ್ರತಿ ಒಂದ್ ದಿವಸಕ್ಕೂ ಇಷ್ಟು ದುಡ್ಡು ಅಂತ ಇಸ್ಕೊಂಡ್ರೆ ಜನಸಾಮಾನ್ಯರು ಬದುಕದ್ ಹೆಂಗೆ ಸರ್? ಎಲ್ಲ ರೈತರುಗಳು ಇಲ್ಲಿರೋದು. ಒಬ್ಬನೊಂದ್ ದಿವಸಕ್ಕೆ ಇಪ್ಪತ್ ಸಾವಿರ ಹದಿನೈದು ಸಾವಿರ ಅಂತ ಮೊಬೈಲ್ ಅಲ್ಲಿ ವಿಡಿಯೋ ನೋಡ್ದಾಗ್ಲೇ ನಮಗ್ ಗೊತ್ತಾಗಿದ್ದು. ಆಡಿಯೋ ವಿಡಿಯೋ ಬಿಟ್ಟಿದ್ದಾಗ್ಲೇ ನಮ್ಗೆ ಈ ತರ ಮಾಡ್ತಾವ್ರೆ ಅನ್ನೋದು ನಮ್ಗ್ ಗೊತ್ತಿಲ್ಲ ಸರ್.
ನನ್ನ ಹೆಸರು ಹೇಮಂತ್ ಅಂತೇಳಿ. ಆ, ನಾನು ಜಿಲ್ಲಾ ಪತ್ರ ಬರಹಗಾರರು, ಮಿರ್ಲೆ. ಏನಪ್ಪಾ ಅಂದ್ರೆ ಈ ನಮ್ಮ ಮಿರ್ಲೆ ಗ್ರಾಮ ಪಂಚಾಯತಿಲಿ ಈ ಸಂದೀಪ್ ಅನ್ನೋ ಒಂದು ಪಿ ಡಿ ಒ ಬಂದ್ಮೇಲೆ ಭಯದ ವಾತಾವರಣ ತಂದ್ಬಿಟ್ಟಿದ್ದಾರೆ ಸರ್ ಅವರು. ಈ ಪಂಚಾಯತಿ ಒಳಗಡಿಕೆ ಸ್- ಜನಸಾಮಾನ್ಯರು ಹೋಗಕ್ಕೆ ಆಯ್ತಾ ಇಲ್ಲ. ಹೆಂಗೆ ಅಂತ ಅಂದ್ರೆ ಕತ್ತಿ ಹಿಡ್ದು ಆಚೆಗೆ ತಳ್ತೀನಿ ಬೋಳಿ ಮಗನೇ ಅಂತಾನೆ ಅವನು. ಪಿ ಡಿ ಓನೋ ಇಲ್ಲ ದನ ಕಾಯೋನೋ ಅನ್ನೋದು ಮಾತ್ರ ನಮ್ಗೆ ಯಕ್ಷ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ನನಗೆ ಅನುಭವ ಆಗಿದೆ ಸರ್. ನಾನು ಒಂದು ಒಬ್ರು ರಮೇಶ್ ಅನ್ನೋರ್ದ ಕಂದಾಯ ಕ- ಪಂಚಾಯತಿಗೆ ಕಂದಾಯ ಕಟ್ಟಕ್ ಬಂದು ಅಂತವನ್ನ ಕಂದಾಯ ಕಟ್ಟಿಸ್ಕೊಳಕ್ಕೆ ಆಗೋದಿಲ್ಲ, ನೀನ್ ದನ್ ನೀನ್ ಕತ್ತಿಡ್ದು ಆಚೆಗೆ ತಳ್ತೀನಿ ಅಂತ ಅಂತಾನೆ ಏಕಾಏಕಿ. ಏನ್ ಅವನ್ ಸಾವಿರ ಕೆಲಸ ಇರ್ಲಿ ಅವ್ರಿಗೆ, ನೀ ನೀ ಬಂದಂತ ಜನಸಾಮಾನ್ಯರಿಗೆ ಮ್- ಗೌರವಯುತವಾಗಿ ಮಾತಾಡ್ಸಿ ನಂತರ ಅವನು ಕೆಲಸ ಮಾಡೋದು ಬಿಡೋದು ಆಮೇಲೆ ಸರ್. ಅದ್ರ ಜೊತೆಗೆ ಒಂದು ಈ ಸೊತ್ತನ್ನ ಮಾಡಕ್ಕೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿನ ತಕೊಂಡು ಆ, ಈ ಸೊತ್ತು ಮಾಡ್ತಾ ಇದ್ದಾರೆ. ಅಡಿನೇ ಇಲ್ಲ, ಈ ಪಕ್ಕಾ ರೆಕಾರ್ಡ್ಸು, ಕ್ರಯ ಪತ್ರ ಇರುತ್ತೆ, ಎಲ್ಲ ದಾಖಲಾತಿ ಇದ್ದು ಅವು ಒಂದು ಮೂವ್ ಆಗಿಲ್ಲ ಸರ್. ಈ ಮೂವ್ ಆಗಿರುವಂತವ್ ಯಾವುವು ಅಂತ ಅಂತ ಅಂದ್ರೆ ದಾಖಲಾತಿನೇ ಇಲ್ದನೆ, ಅಡಿನೇ ಇಲ್ದನೆ, ಹಕ್ಕುಪತ್ರಗಳೇ ಇಲ್ದನೆ, ಇವೇನೇನು ಇಲ್ದನೆ ಇರುವಂತವು ಅಲ್ಲಿ ಈ ಸ್ವತ್ತಾಗಿದೆ. ಅದ್ರ ಜೊತೆಗೆ ಈ ಸ್ವತ್ತು ಯಾವ ತರ ಅಂತ ಅಂದ್ರೆ ಈಗ ಆರ್ ಸಿ ಸಿ ಮನೆ ತಗೊಂಡೋಗಿ ಹಂಚಿನ ಮನೆ ಮಾಡ್ತಾನೆ. ಯಾಕೆ ಅಂತ ಅಂದ್ರೆ ಅದು ಅವ್ರಿಗೆ ಈ ಡಿ ಡಿ ವೆಚ್ಚಗಳು ಕಡಿಮೆ ಬರ್ತವೆ. ಹಂಚಿನ ಮನೆ ಅಂತ ತೋರ್ಸಿದ್ರೆ ಹಂಚಿನ ಮನೆ ಅಂತ ತೋರ್ಸಿದ್ರೆ ಅವನ್ಗೆ ಒಂದ್ ಇಪ್ಪತ್ತೈದು ಸಾವಿರ ಕೊಡ್ತಾರೆ. ಇಲ್ಲಿ ವಿ- ಅವ್ರಿಗೆ ಜನಸಾಮಾನ್ಯರಿಗೆ ಯಾರೋ ಒಬ್ರಿಗೆ ಏನಾಗುತ್ತೆ, ಡಿ ಡಿ ಕಡಿಮೆ ಆಗುತ್ತಲ್ಲ ಅಂತ ಅನ್ಬಿಟ್ಟು ಈ ತರ ಅವ್ಯವಹಾರ. ಆಮೇಲೆ ಒಬ್ರು ಎಂ ಎಲ್ ಎ, ನಮ್ಮ ಎಂ ಎಲ್ ಎ ಅವ್ರನ್ನೇ ನೀವು ಆಡಿಯೋಗಳನ್ನ ಕಳಿಸಿದ್ದೀನಿ, ಲಂಚದ ಆಡಿಯೋಗಳು, ಎಂ ಎಲ್ ಎ ಬೋದಿರೋ ಆಡಿಯೋಗಳು ಎಲ್ಲವನ್ನು ನಿಮ್ಗೆ ಕಳಿಸ್ಕೊಟ್ಟಿದ್ದೀನಿ. ಈ ಆಡಿಯೋನ ಕೇಳಿ ನೀವು. ಈ ದರ್ಪ ದೌರ್ಜನ್ಯದ ಪಿ ಡಿ ಒ ತಕ್ಷಣ ಸಸ್ಪೆಂಡ್ ಆಗ್ಬೇಕು, ವರ್ಗಾವಣೆ ಆಗ್ಬಾರ್ದು. ಈ ದರ್ಪ ದೌರ್ಜನ್ಯ ನಮ್ಮ ಮಿರ್ಲೆ ಅಂತ ಗ್ರಾಮದಲ್ಲಿ ಇಲ್ಲೇ ಈ ತರ ದರ್ಪ ದೌರ್ಜನ್ಯ ನಡೀತಾ ಇರುವಾಗ ಇನ್ ಜ ಬೇರೆ ಹಳ್ಳಿ ಸ- ಸಾಮಾನ್ಯ ಊರುಗಳಲ್ಲಿ ಈ ಉಂಟು ಮಾಡಕ್ಕೆ ಆಗಲ್ಲ ನಾ ನಮ್ ಪ್ರಕಾರ. ಯಾಕೆ ಅಂತ ಅಂದ್ರೆ ನಮ್ ಮಿರ್ಲೆ ಜನ ಪಂಚಾಯತಿಲಿ ನೋಡಿ ಬೇಕಾದ್ರೆ ಹತ್ತುವರೆಯಿಂದ ಹನ್ನೆರಡು ಗಂಟೆ ಗಂಟೆ ಜನಸಂದಣಿ ಹೆಂಗಿರ್ಬೇಕು ಪಂಚಾಯತಿ ಅಂತ ಅಂದ್ರೆ ಯಾರು ಬಂದ್ರೆ ಬರಕ್ ಹೆದರ್ಕೋತಾರೆ ಸರ್. ಯಾರೋ ಬಂದ್ರೆ ಒಬ್ರು ಇಬ್ರು ಬರ್ಬೋದು, ಅವ್ರನ್ನ ಗದರಿಸಿ ಕಳಿಸ್ಬಿಡೋದು. ಈ ಗದರ್ಸ್ ಕಳ್ಸೋದ್ರಿಂದ ಅವು ಏ- ಜನಸಾಮಾನ್ಯರು ಒಬ್ರಿಂದ ಒಬ್ರಿಗೆ ಏನಾಗ್ಬಿಟ್ಟೈತೆ ಅಂತ ಅಂದ್ರೆ, ಓ ಪಿ ಡಿ ಒ ಎದುರಿಸ್ತಾನೆ ಮಾಡ್ತಾನೆ, ಏನ್ ಪಿ ಡಿ ಒ ಏನ್ ಗ- ಹುಲಿ ಕಟ್ಟಿದ್ದಾನ, ಇಲ್ಲ. ಆದ್ರೂ ಈ ಭಯದಲ್ಲಿ ಮ- ಭಯದ ವಾತಾವರಣದಲ್ಲಿ ಮಡಿಕೊಬಿಟ್ಟಿದ್ದಾರೆ. ಅದು ಒಬ್ಬ ಪಿ ಡಿ ಒ ಅಂದ್ರೆ ಹೆಂಗಿರ್ಬೇಕು, ಜನ ಜನ ಜನಸಾಮಾನ್ಯರ ಜೊತೆ ಬಹಳ ಸ್ನೇಹಿತವಾಗಿ ಬಹಳ ಇದಾಗಿ ಸ್- ಇದ್ ಮಾಡ್ಕೊಡ್ಬೇಕು ಕೆಲ್ಸಗಳನ್ನ. ಆದ್ರೆ ಆ ಪಿ ಡಿ ಒ ಆ ತರ ಇಲ್ವೇ ಇಲ್ಲ. ಆಮೇಲೆ ಹೇಳ್ತಾರೆ ಒಬ್ರು ನಮ್ಮ ಅವ್ರ ಪ್ರೆಸ್ ಮೀಟ್ಗಳಲ್ಲಿ ಈ ಹರೀಶ್ ಅನ್ನೋರು ಹೊಡೆದ್ರು ಅಂತ ಹೇಳಿದ್ರಲ್ಲ, ಮೊದ್ಲು ಕತ್ತನ್ ಪಟ್ಟಿ ಹಿಡ್ದಿರೋದು ಹರೀಶ್ ಅವ್ರದ ವಿಡಿಯೋನೇ ಇಲ್ಲ. ಕತ್ತನ್ ಪಟ್ಟಿ ಆ ಅವ್ರು ಹೊಡೆದಿರೋದು ಅವ್ರ ಕಡೆಯವರೇ ವಿಡಿಯೋ ಮಾಡಿದ್ದಾರೆ. ಯಾಕೆ ಹೊಡೆದ್ರು ಅಂತ ಕೇಳಿರೋದಕ್ಕೆ ಅವ್ರು ಹೇಳಿದಾರಲ್ಲ, ಆ, ನಮ್ಮ ಮಿರ್ಲೆ ಗ್ರಾಮದಲ್ಲಿ ಆ, ಆಸ್ತಿಗಳನ್ನ ಕಬಳಿಸ್ಕೊ ಕಬಳಿಸಿರುವಂತ ಆಸ್ತಿಗಳನ್ನ ನಾವು ಪತ್ತೆ ಹಚ್ಚಿ ನಾವು ಮಾಡ್ತಾ ಇದೀವಿ, ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಎಲ್ಲಿ ಹುಡ್ಕಿದಿರಿ, ಎಲ್ಲಿ ಯಾವ ತೋರಿಸಿ ಅದನ್ನ ಬಹಿರಂಗ ಚರ್ಚೆಗೆ ಆಹ್ವಾನ ಮಾಡಿದ್ದು. ಮೊನ್ನೆಯಿಂದನೂ ನಾವು ಯುವಕರು ನಾವು ಇದನ್ನ ಬನ್ನಿ, ಯಾವ್ದು ಹುಡುಕಿದಿರಿ, ಬಹಿರಂಗ ಚರ್ಚೆಗೆ ಬನ್ನಿ, ಅದಕ್ಕೆ ವಿರೋಧ ಮಾಡ್ತಾ ಇರೋರು ಯಾರು, ಅವ್ರ ಹೆಸರು ಹೇಳಿ. ಇಲ್ಲಿ ನೀವು ಹುಡುಕಿರೋದು ಎಲ್ welcome, ಆದ್ರೆ ಅದಕ್ಕೆ ವಿರೋಧ ಮಾಡ್ತಿರೋರ್ನ ಹೆಸರು ಹೇಳಿ, ಅವ್ರಿಗೆ ಅವ್ರ ಬಗ್ಗೆ ನಾವು ಕಾನೂನು ಕ್ರಮ ತಗೊಳ್ಳೋಣ ಅಂತ ಅಂದ್ರೆ ಯಾರು ಬಹಿರಂಗವಾಗಿ ಈ ಚರ್ಚೆಗೆ ಬಂದೇ ಇಲ್ಲ. ಅಲ್ಲಿಗೆ ಅವರು ಕಳ್ಳರು ಅಂತ ಪಂಚಾಯತಿಲಿ ಉದ್ಭವ ಆಗದೆ ಸರ್. ಈ ವಿಬ- ಈ ಒಂದು ಪರಿಸ್ಥಿತಿ ನಮ್ಮಲ್ಲಿ ಹೋಗ್ಬೇಕು ಅಂತ ಅಂದ್ರೆ ತಕ್ಷಣ ಪಿ ಡಿ ಒನ ವರ್ಗಾವಣೆ ಮಾಡ ಮಾಡೋದು ಒಂದೇ ಅಲ್ಲ, ತಕ್ಷಣ ಸಸ್ಪೆಂಡ್ ಮಾಡ್ಬೇಕು. ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಕತ್ತನ್ ಪಟ್ಟಿ ಇಟ್ಕೋತಾನೆ ಪಿ ಡಿ ಒ ಅಂತ ಅಂದ್ರೆ ನಮ್ಮ ಊರಿನ ಪರಿಸ್ಥಿತಿ ಹೆಂಗದೆ ಅಂತ ನೀವೇ ನೋಡಿ.
ಹರೀಶ್ ಅವ್ರು ಹೊಡೆದ್ಬಿಟ್ರಲ್ವಾ, ಅದಕ್ಕೆ ನಂಗೆ ಕ್ಷಮೆ ಕೇಳ್ತೀನಿ. ಹರೀಶ್ ಅವ್ರು ಯಾಕೆ ಹೊಡೆದ್ರು? ನಾವು ಹರೀಶ್ ಅವ್ರ ಪರನೂ ಅಲ್ಲ, ಇಲ್ಲ ಪಿ ಡಿ ಒ ಪರನೂ ಅಲ್ಲ. ನಾವು ಕೇಳ್ತಾ ಇರೋದು ಗ್ರಾಮದಲ್ಲಿ ನ್ಯಾಯ ಕೇಳ್ತಾ ಇರೋದು. ನೀವ್ ಹೇಳ್ತೀರಿ ಡೆಲ್ಲಿಯಿಂದ ಯಾರೋ ಬಂದಿದ್ರು ತನಿಖೆ ಮಾಡಿದ್ರು, ಮಡ್- ತನಿಖೆ ಎಲ್ ಮಾಡಿದ್ರಿ? ನೀವು ಕೊಟ್ಟಂತ ಲೆಕ್ಕ, ನೀವು ಬರ್ದಿರೋ ಲೆಕ್ಕ ಮತ ಮಾ- ತನಿಖೆ ಮಾಡಿದ್ರೆ ವಿನ ಕಾರ್ಯವೈಖರಿ ಎಲ್ಲಿ ತೋರಿಸಿ? ಐದು ವರ್ಷದಲ್ಲಿ ಆಯ್ತು, ಇಷ್ಟು ಜನ ಸದಸ್ಯರುಗಳಲ್ಲಿ ನಿಮ್ಮನ್ನ ಏಕ ಏಕಾಏಕಿ ವಿರುದ್ಧವಾಗಿ ಅವನು ಹಲ್ಲೆ ಮಾಡ್ದ ಅಂದ್ರೆ, ಈಗ ನೀವೆಲ್ಲ ಸ್ಕೂಲು ಕಾನ್ವೆಂಟ್ ಅಲ್ಲಿ ಓದೇ ಬಂದಿರ್ತೀರಿ. ಒಬ್ಬ ಮಾಸ್ಟರ್ಗೆ ಒಬ್ಬ ಫೇವರ್ ಆಗಿಲ್ಲ ಅಂದ್ರೆ ಅವನನ್ನ ಹೊರಗ್ ನಿಲ್ಲಿಸ್ಬಿಟ್ಟು ಪಾಠ ಮಾಡಲ್ಲ ಸ್ವಾಮಿ. ಎಲ್ರಿಗೂ ಸರಿ ಸಮಾನವಾಗಿ ಪಾಠ ಮಾಡೋದು ಮಾಸ್ಟ್ರು. ಅದೇ ರೀತಿ ನೀವ್ಯಾಕೆ ಸರಿ ಸಮಾನತೆ ತಕೊಂಡ್ಲಿಲ್ಲ, ಎಲ್ಲಾರನ್ನೂ ಒಗ್ಗೂಡಿಸ್ಲಿಲ್ಲ? ಒಬ್ರು ಪಿ ಡಿ ಓದೋರು ಓಲಿ, ನೀವು ಪಿ ಡಿ ಒ ಗ್ರಾಮ ಪಂಚಾಯತಿ ಕಾರ್ಯ ಏನು, ಎಲ್ಲಿ ಏನ್ ನಡೀತದೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಮತ್ತೆ ಗ್ರಾಮ ಪಂಚಾಯತಿ ಎಲ್ಲಾ ತವಿಂದವೇ ನಿಮ್ಗೆ ಸಪೋರ್ಟ್ ಕೊಟ್ಟೆ ಬರೋದು. ಅದರಲ್ಲಿ ಪ್ರತಿ ಒಂದ್ರಲ್ಲಿ ಏನಂದ್ರೆ ಈ ಸಭೆನಲ್ಲಿ ನಮ್ಮ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಸ್ಥಳೀಯ ಗ್ರಾಮ ಪಂಚಾಯತಿ ಈ ಕಾರ್ಯ ನಡೆಯೋದೆಲ್ಲ ಎಲ್ಲಿ ಮುಖ್ಯವಾಗಿ ಗ್ರಾಮ ಪಂಚಾಯತಿಲಿ. ನೀವು ಇದ್ರ ಕಾರ್ಯ ಏನ್ ಕೈಗೊಂಡಿದ್ದೀರಿ? ಗ್ರಾಮ ಪ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲ ಲೆಕ್ಕ ಕೊಟ್ಟಿದ್ದೀರಾ? ಓಲಿ ಲೆಕ್ಕ ಕೊಡೋದು ಬೇಡ, ಇನ್ನೊಂದು ವರ್ಷಕ್ಕೆ ಏನನ್ನ ಅಭಿವೃದ್ಧಿ ಮಾಡಬೇಕು, ಎಲ್ಲಿ ಏನ್ ಕುಂಠಿತ ಆಗದೆ, ಯಾವ್ದಾರ ಲೆಕ್ಕ ಬುಕ್ಕ ಬರ್ದಿದ್ದೀರಾ ಇಷ್ಟು ಖರ್ಚು ವೆಚ್ಚ ಆಯ್ತದೆ ಅಂತ? ಬರ್ದಿಲ್ಲ. ಮತ್ತ ಅದ್ ಹೆಂಗೆ ನೀವೆಲ್ಲಾನು ಹೇಳಿಕೆ ಕೊಡ್ತೀರಿ? ಎಲ್ಲಾಗ ಅವ್ರ ಪರನೇ ಮಾತಾಡ್ತೀರಲ್ಲ. ನಾವು ಇಲ್ಲಿ ಮಾತಾಡ್ತಾ ಇರೋದು ಯಾರು ಪರ ವಿರೋಧ ಅಲ್ಲ, ಗೊತ್ತಾಯ್ತಾ? ಈಗ ನೀವು ಹೇಳ್ತೀರಲ್ಲ, ಎಲ್ಲ ಸಾಕ್ಷಿಯ ತಕೊಂಡು ಮಾತಾಡ್ತಿರಲ್ಲ, ಈಗ ನಮ್ಮ ಹತ್ರ ರೆಕಾರ್ಡ್ ಕೊಡವಲ್ಲ, ನಾವು ಕೇಳಿಸ್ತೀವಲ್ಲ, ಅದಕ್ಕೆ ಅವ್ರು ಏನ್ ಪ್ರತಿಕ್ರಿಯೆ ಕೊಡ್ತಾರೆ? ನೀವು ತಕೊಂಡಿರೋ ಲಂಚ, ನೀವು ಮಾತಾಡಿರೋ ರೀತಿ ಎಲ್ಲ ನೀವು ಆಯ್ತು. ಇಷ್ಟೆಲ್ಲ ಮಾಧ್ಯಮದವ್ರು ಮಾತಾಡಿದ್ರಲ್ಲ, ಮಾತಾಡಿದ್ರಲ್ಲಿ ಹರೀಶ್ ಪಿ ಡಿ ಒ ಹೊಡಿತಾ ಇರೋದು ಮಾತ್ರ ತೋರಿಸ್ತಾ ಇದ್ರಿ.
ಕರೆಕ್ಟ್ ಆಗಿ ಅವನು ಹೊಡೆದೇ ಹೊಡಿತಾನೆ, ಈ ಟೈಮ್ಗೆ ಹೊಡೆಯೋದು ಮಾತ್ರ ವಿಡಿಯೋ ಮಾಡಿದಿರಲ್ಲ, ಅವ್ರು ಬಂದಾಗ ಮಾಡಿಲ್ಲ, ಇಲ್ಲ ಹಿಂದ್ಲೂ ಮಾಡಿಲ್ಲ.
ಅಂತ ನಾನೊಬ್ಬ ರೈತ, ನಮ್ ತಾಯಿದು ಡೆತ್ ಸರ್ಟಿಫಿಕೇಟ್ ಕೇಳಕ್ ಹೋದ್ರೆ ಆ ಶ್ರೀಧರ ಅಂತ ಒಬ್ಬ ಅವನೇ ಇನ್ನೂರು ರೂಪಾಯಿ ಕೊಟ್ರೆ ಕೊಡೋದು ಅಂತಾನೆ. ಇದು ಐದ್ ಇನ್ನೂರು ರೂಪಾಯಿಗೆ ರಸೀತಿ ಕೊಟ್ಟಿದ್ದಾನ? ಅಧ್ಯಕ್ಷಂಗೆ ಹೇಳಿದ್ರೆ ಕೊಡ್ಬೇಕನೆ ಅಂತಾನೆ. ಅಧ್ಯಕ್ಷ ಕೊಡ್ಬೇಕಂತ ಅಧ್ಯಕ್ಷ ಅಲ್ಲಿ ಮಿರ್ಲೆ ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ ಆಗದೆ ಅಲ್ಲಿರೋ ಅಧ್ಯಕ್ಷ ಹೆಸರು ಹೇಳಿ.
ಬಾಲು ಅಂತ.
ಅಧ್ಯಕ್ಷ ಬಾಲು. ಮಿರ್- ಮಿರ್ಲೆ ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ, ಅಲ್ಲಿರೋರೆಲ್ಲ ಭ್ರಷ್ಟಾಚಾರಿಗಳು. ಏನ್ ತಿಂದಿರ್ ಬಂದಿರೋರು, ಅನ್ನ ತಿಂದ್ ಬಂದಿಲ್ಲ ಅವರು. ರೈತರು ಅಂದ್ರೆ ಏನ್ರಿ? ಯಾಕೆ ಪಂಚಾಯತಿ ಅವ್ರ ಅಪ್ಪಂದ? ಪಂಚಾಯತಿ ಅವ್ರದ್ರಿ, ನಮ್ ಸೇವೆ ಮಾಡಕ್ಕೆ ಅವ್ರು ಬಂದಿರೋದು. ನಾವು ಅವ್ರ ನಮ್ ಕೆಲಸ ಮಾಡಿಸ್ಕೊಳಕ್ಕೆ ಹೋಗೋದು. ಅವ್ರ್ ನಾವೇನ್ ಗುಲಾಮ್ರ ಅವ್ರಿಗೆ? ಗುಲಾಮ್ರೇನ್ರಿ? ಆ ನಮ್ಮನ್ನ ಗುಲಾಮ್ರು ಮಾಡ್ಕೊ ಭಯ ಆಯ್ತದ ರೀ, ಒಳಿಕ್ ಹೋಗಕ್ಕೆ ಭಯ ಆಯ್ತದೆ ರೈತರಿಗೆ. ಹಾ
ನಾನು ಸಾಲಿನಾಮ್ದಾನಿ ಅಂತ ಹಿಂಗೆ ಟೋಲ್ ಮಾಡಿಸ್ಕೋತಾರ ಸರ್.
ಇವನು ಈ ಸಂದೀಪ ಪಿ ಡಿ ಒ ಸಂದೀಪ ಬಂದ್ಮೇಲೆ ಎಷ್ಟು ಕೇಸ್ ಆಗದೆ ಪೊಲೀಸ್ ಸ್ಟೇಷನ್ಗೆ.
ತೊಡೆ ತಟ್ಟುತ್ತಾರಲ್ಲ ಸರ್, ತೊಡೆ ತಟ್ಟುತ್ತಾರೆ ಮೀಡಿಯಾ.
ಹಿಂದೆ ಹಿಂದೆ ಆಗಿದ್ವಾ? ಹಿಂದೆ ಆಗಿದ್ವಾ?
ಗ್ರಾಮ ಪಂಚಾಯತಿಯ ಪಿ ಡಿ ಒ ಸಾಹೇಬ್ರು ಮಳಿಗೆಗಳನ್ನ ಹರಾಜು ಮಾಡಿದಾಗ ಇವರು ನಮ್ಮ ಹುಡುಗರೆಲ್ಲವ ಗಲಾಟೆ ಮಾಡ್ತಾ ಇದ್ರು. ಅಯ್ಯ, ನಾನು ಹೋಗಿ ಅದು ಕಂಡೀಷನ್ ಇಸ್ಯಾರ್ ಕಾಪಿ ತತ್ತೀನಿ, ಆ, ಅರ್ಜಿ ಕೊಟ್ಟು ಇರ್ರಪ್ಪ ಅಂತ ಹೇಳ್ಬಿಟ್ಟು ನಾನು ಹೋಗಿ ಅರ್ಜಿ ಕೊಟ್ಟೆ. ನಾನು ಏನಂದ್ರು ಗೊತ್ತಾ ಸ್ವಾಮಿ, ಎಂಬತ್ತು ವರ್ಷದನ್ನ ಕತ್ತಿ ಗಾಜಿನೂ ಕೊಡ್ತೀನಿ ಕುಡ್ದಿದ್ದೆ ಇವತ್ತಿಗೂ. ನನ್ನ ಸಿದ್ದೇನೆ ಟೆಸ್ಟ್ ಮಾಡಿಸ್ಬಿಡಿ, ಒಂದು ಯಾವ್ದಾರು ಡ್ರಾಪ್ಸ್ ಒಂದು ಒಂದು ಡ್ರಾಪ್ಸು ನಾನು ಸೇವನೆ ಮಾಡಿದ್ರೆ ಒಪ್- ಒಪ್ಕೋತೀನಿ. ಆಮೇಲೆ ಇವರು ಪಂಚಾಯತಿ ಮಾಡ್ಕೊಂಡಿದಾರೋ, ಪಂಚಾಯತಿಯ ಗರಡಿ ಮನೆ ಮಾಡ್ಕೊಂಡಿದಾರೋ.
ಇದೇ ತರ ಮುಂದೆ ಇದೇ ಗ್ರಾಮದಲ್ಲಿ ನಾವು ಕೇಳಿರೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡದೆ ಹೋದ್ರೆ ಈ ಪಿ ಡಿ ಒಗೆ ಪಂಚಾಯತಿಗೆ ಖಂಡಿತವಾಗ್ಲೂ ಬಾಕ್ಲಾಕ್ಬಿಟ್ಟು ನಾವು ದೊಡ್ಡ ಹೋರಾಟಕ್ಕೆ ರೆಡಿ ಆಯ್ತೀವಿ, ದೊಡ್ಡ ಹೋರಾಟಕ್ಕೆ ರೆಡಿ ಆಯ್ತೀವಿ ನಾವು ಮಿರ್ಲೆ ಗ್ರಾಮದಲ್ಲಿ.
ನಮ್ಗೂ ಅದೇ ಸೈಜ್, ನಮ್ಮಿಬ್ರಿಗೂ ಜಗಳ ತಂತ ಮಾಡ್ಗವ್ರೆ.
ಅಂತ ಹೇಳಿ ಅಲ್ಲಿ ಅಣ್ಣ.
ಸರ್ವೆ ನಂಬರ್ ಹತ್ತರಲ್ಲಿ ಈ ಸತ್ತಾಗಿ ಎಲ್ಲ ಆಗಿದೆ. ಮೂವತ್ತಾರು ಸೈಟ್ ನಂಬರ್, ಮೂವತ್ತೈದು ಮೂವತ್ತಾರಕ್ಕೂ ಹದಿನೇ ತೋರೆ, ಮೂವತ್ತೈದಕ್ಕೂ ಹದಿನೇ ತೋರೆ. ನಾವಿಬ್ರು ಜಗಳಕ್ಕೆ ಹೋದ್ರೆ ಪೊಲೀಸ್ ಕೇಳ್ತೀನಿ, ಇವ್ರಿಗೆ ಹೇಳ್ತೀನಿ ಅಂತ ಇದ್ ಮಾಡ್ತಾ ಇದಾರೆ. ಕೇಳಕ್ ಹೋದ್ರೆ ನಮ್ಗೆ ಇಷ್ಟು ಕೊಟ್ರೆ ಮಾಡ್ಕೋ ತೋರಿಸ್ತಿ ಕಣಪ್ಪ, ಇಲ್ಲ ನಮ್ಗೇನ್ ಗೊತ್ತು ಅಂತಾರೆ ಅವ್ರು. ನಮ್ಗೆ ಏನು ಗೊತ್ತಿಲ್ಲ ಸರ್, ನಮ್ಗೂ ತೋರ್ಸ್ಕೊಡ್ಬೇಕು ನಮ್ಗೆ.
ನಾನ್ ಪಂಚಾಯತಿ ಸದಸ್ಯರು. ನಮ್ದೇ ಈ ಸತ್ತು ನಾಲ್ಕ್ ತಿಂಗಳಾಯ್ತು ಸರ್ ಕೊಟ್ಟು. ಅದು ಹೆಸರು ಮಿಸ್ಟೇಕ್ ಆಗದೆ ಅಂತ ಹೇಳಿದ್ರು. ಸರ್, ಎಸ್, ನಮ್ದು ಈ ಸತ್ ಕೊಟ್ಟಿ ಆಲೆ ನಾಲ್ಕೈದು ತಿಂಗಳಾಯ್ತು ಸರ್, ಅದನ್ನು ಮಾಡ್ಕೊಟ್ಟಿಲ್ಲ ನಮ್ಗೆ.